ಸಾಧಾರಣವಾಗಿ ನಾವು ಮಂಗಳವಾರ ಹಾಗೂ ಶುಕ್ರವಾರಗಳಲ್ಲಿ ಯಾರಿಗೂ ಹಣವನ್ನ ಕೊಡಲು ಇಷ್ಟಪಡೋದಿಲ್ಲ. ಅದು ಸಾಲವೂ ಇರಬಹುದು ಅಥವಾ ಅವರವರ ವೇತನ ಅಥವಾ ಪಗಾರ ಆಗಿರಬಹುದು. ಒಂದು ವೇಳೆ ಹಾಗೇನಾದ್ರೂ ಕೊಡಬೇಕು ಅನ್ನೋ ಪರಿಸ್ಥಿತಿ ಬಂದೊದಗಿದ್ರೆ ನಮಗೆ ಅಂದು ಎಲ್ಲಿಲ್ಲದ ಅನುಮಾನ, ಚಿಂತೆ, ಬಾಧೆ ಬಂದು ಕಾಡುತ್ತವೆ ಅಲ್ವೇ ಸ್ನೇಹಿತರೆ? ಹೌದು. ಯಾಕೆ ಬಾಧೆ, ಯಾಕೆ ಚಿಂತೆ ಅಂತೀರಾ? ಯಾಕಂದ್ರೆ ಅವತ್ತು ಮಂಗಳವಾರ, ಶುಕ್ರವಾರ ಅಂತ. ಹೌದು, ಮಂಗಳವಾರ ಶುಕ್ರವಾರ ಧನ ಅಥವಾ ಹಣ ಹೊರಗಡೆ ಕೊಡಬಾರದು ಎನ್ನುವ ಪದ್ಧತಿ ನಮ್ಮಲ್ಲಿ ರೂಢಿಯಾಗಿದೆ. ಅದು ಎಷ್ಟು ಬಲವಾಗಿ ಬೇರೂರಿ ಬಿಟ್ಟಿದೆ ಅಂದ್ರೆ ಎಷ್ಟೇ ಕಷ್ಟ ಬಂದ್ರೂ ಅದನ್ನ ಬಿಡಲು ನಮ್ಗ್ಯಾರಿಗೂ ಮನಸ್ಸಿಲ್ಲ. ಆದ್ರೆ ಮಂಗಳವಾರ ಶುಕ್ರವಾರ ಯಾಕೆ ಹಣವನ್ನ ಹೊರಗೆ ಕೊಡಬಾರದು ಎನ್ನುವುದೇ ಒಂದು ದೊಡ್ಡ ಪ್ರಶ್ನೆ. ಅದಕ್ಕೆ ಕಾರಣ ಏನಿರಬಹುದು ಎಂದು ತಿಳಿದುಕೊಳ್ಳುವ ಕುತೂಹಲ ನಿಮಗಿದೆಯೇ? ಹಾಗಾದ್ರೆ ಬನ್ನಿ ನೋಡೋಣ ಕಾರಣಗಳು ಏನು ಅಂತ. ಮಂಗಳವಾರ ಕುಜನಿಗೆ ಸಂಕೇತವಾದ್ದರಿಂದ ಅದು ಕುಜವಾರ ಅಂತ ಕೂಡ ಅಂತಾರೆ. ಇನ್ನು ಕುಜ ಧರಿತ್ರಿ ಪುತ್ರ. ಕುಜಗ್ರಹ ಭೂಮಿಯ ಪರಿಮಾಣಕ್ಕಿಂತ ಸುಮಾರು ಅರ್ಧದಷ್ಟು ಚಿಕ್ಕದಾಗಿರುತ್ತದೆ. ಭೂಮಿಯ ಮೇಲೆ ನಿವಾಸ ಮಾಡುವವರಿಗೆ ಕುಜಗ್ರಹ ಪ್ರಭಾವ ಸ್ವಲ್ಪ ಜಾಸ್ತಿ ಅಂತಾನೆ ಹೇಳಬೇಕು. ಇನ್ನು ಕುಜನು ಕಲಹಗಳಿಗೆ, ಕಷ್ಟಗಳಿಗೆ, ನಷ್ಟಗಳಿಗೆ ಕಾರಕನು. ಅದಕ್ಕೆ ಕುಜಗ್ರಹ ಪ್ರಭಾವವಿರುವ ಮಂಗಳವಾರದಂದು ಶುಭ ಕಾರ್ಯಗಳನ್ನ ನಾವು ಸಾಧಾರಣವಾಗಿ ಮಾಡೋದಿಲ್ಲ ಅಥವಾ ವರ್ಜ್ಯ ಅಂತ ಕೂಡ ಹೇಳ್ತಾರೆ, ಮಾಡಬಾರ್ದು ಅಂತ ಕೂಡ ಹೇಳ್ತಾರೆ. ಹೀಗಾಗಿ ಅಂದು ನಾವು ಯಾವ ಹೊಸ ವಸ್ತುಗಳನ್ನ ಸಹ ಮನೆಗೆ ತರೋದಿಲ್ಲ. ಇನ್ನು ಮುಖ್ಯವಾಗಿ ಮಂಗಳವಾರ ಉಗುರುಗಳನ್ನ ಕತ್ತರಿಸುವುದಾಗ್ಲಿ, ಕ್ಷೌರ ಮುಂತಾದ ಕೆಲಸಗಳನ್ನ ಸಹ ನಮ್ಮ ಹಿರಿಯರು ಮಾಡೋದಿಲ್ಲ. ಇನ್ನು ಮುಖ್ಯವಾಗಿ ಮಂಗಳವಾರ ಸಾಲ ಕೊಟ್ರೆ ಆ ಹಣ ಮತ್ತೆ ತಿರುಗಿ ಬರುವುದಿಲ್ಲ ಎನ್ನುವ ಒಂದು ನಂಬಿಕೆ ಕೂಡ ಇದೆ. ಒಂದು ವೇಳೆ ಮಂಗಳವಾರ ದಿನ ಸಾಲ ತೆಗೆದುಕೊಂಡ್ರೆ ಆ ಸಾಲ ತೀರದೇ ಇರುವ ಅವಕಾಶಗಳು ಕೂಡ ಹೆಚ್ಚಾಗಿ ಇರುತ್ತವೆ ಎಂದು ಹೇಳುತ್ತಾರೆ. ಹೀಗಾಗಿ ಕೆಲವರು ಮಂಗಳವಾರ ಹಾಗೂ ಶುಕ್ರವಾರ ಹಣವನ್ನ ಯಾರಿಗೂ ಕೊಡೋದಿಲ್ಲ. ಹಾಗೆ ಮಾಡಿದ್ರೆ ಶ್ರೀ ಮಹಾಲಕ್ಷ್ಮಿ ಉದ್ಭವಿಸಿದ ಶುಕ್ರವಾರದಂದು ಹಣ ಕೊಟ್ಟು ಶ್ರೀ ಮಹಾಲಕ್ಷ್ಮಿ ತನ್ನನ್ನು ಹೊರಗೆ ಕಳುಹಿಸಿದಕ್ಕೆ ಕೋಪ ಬಂದು ಕ್ರಮೇಣವಾಗಿ ಹೊರಗೆ ಹೋಗ್ಬಿಡುತ್ತಾಳೆ ಎನ್ನುವ ಒಂದು ನಂಬಿಕೆ. ಹೀಗಾಗಿ ಶುಕ್ರವಾರದಂದು ಯಾರು ಹಣವನ್ನ ಹೊರಗೆ ಕೊಡಲು ಇಷ್ಟಪಡೋದಿಲ್ಲ. ಇನ್ನು ಕೆಲವರಾದ್ರೆ ಮನೆಯಲ್ಲಿ ಕಸ ಅಥವಾ ಜೇಡವನ್ನ ಸಹ ಬಿಡಿಸೋದಿಲ್ಲ, ಅಂದ್ರೆ ಬೂಜು ಹತ್ತಿದ ಮನೆಯನ್ನ ಸಹ ಶುಭ್ರಗೊಳಿಸೋದಿಲ್ಲ. ಮತ್ತೆ ಕೆಲವರು ತವರು ಮನೆಯಿಂದ ಮಗಳನ್ನ ಸಹ ಕಳಿಸ್ಕೊಡೋದಿಲ್ಲ. ಯಾಕಂದ್ರೆ ಮನೆಯ ಮಗಳನ್ನ ಮಹಾಲಕ್ಷ್ಮಿ ಸ್ವರೂಪಳೆಂದು ನಮ್ಮಲ್ಲಿ ಬಹಳಷ್ಟು ಜನ ಭಾವಿಸುತ್ತಾರೆ. ಅದಕ್ಕೆ ಲಕ್ಷ್ಮೀ ವಾರಗಳಾದ ಮಂಗಳವಾರ, ಶುಕ್ರವಾರ ಆ ಎರಡು ದಿನಗಳಲ್ಲಿ ಹಣ ಕೊಡುವುದಾಗಲಿ ಮಗಳನ್ನ ಕಳುಹಿಸುವುದಾಗಲಿ ಮಾಡುವುದಿಲ್ಲ. ತಮ್ಮ ಮನೆಯ ಸಿರಿ ಸಂಪತ್ತು ತಮ್ಮೊಂದಿಗೆ ಚಿರಕಾಲ ಇರಬೇಕು ಎಂಬುವ ಒಂದು ಮಹದಾಸೆಯೇ ಇದರ ಹಿಂದೆ ಇದೆ. ಇನ್ನು ಬೂಜು ಅಥವಾ ಜೇಡನ್ನ ಶುಭ್ರಗೊಳಿಸಲು ಒಂದು ಕಥೆ, ಶ್ರೀ ಕಾಳಹಸ್ತೀಶ್ವರನ ಕಥೆ ನಮಗೆಲ್ಲರಿಗೂ ಗೊತ್ತಿರುವುದೇ. ಶ್ರೀ ಎಂದರೆ ಜೇಡರ ಹುಳು, ಕಾಳ ಎಂದರೆ ನಾಗರ, ಹಸ್ತಿ ಎಂದರೆ ಆನೆ. ಈ ಮೂರೂ ಸೇರಿ ಪೂಜೆಗೈದು ಮೆಚ್ಚಿಸಿದ್ರಿಂದಲೇ ಶ್ರೀ ಕಾಳಹಸ್ತೀಶ್ವರನು ಅಲ್ಲಿ ನೆಲೆಸಿದ ಎಂದು ನಮ್ಮೆಲ್ಲರಿಗೂ ತಿಳಿದ ವಿಷಯವೇ. ಹೀಗಾಗಿ ಜೇಡ, ನಾಗ ಹಾಗೂ ಹಸ್ತಿ ಸೇರಿ ಶ್ರೀ ಕಾಳಹಸ್ತೀಶ್ವರ ಎಂಬ ಸ್ಥಳವನ್ನ, ಕ್ಷೇತ್ರವನ್ನ ನಿರ್ಮಿಸಿಕೊಂಡಿತು ಎಂದು ಪುರಾಣಗಳು ತಿಳಿಸುತ್ತವೆ. ಇನ್ನು ಶ್ರೀ ಎಂದರೆ ಲಕ್ಷ್ಮಿ ಎಂಬ ಇನ್ನೊಂದು ಅರ್ಥವೂ ಇದೆ. ಹೀಗಾಗಿ ಜೇಡ ಅಂದ್ರೆ ಜೇಡರ ಹುಳು ಕಟ್ಟಿದ್ದರಿಂದ ಅದು ಜೇಡು ಬಿಡಿಸುವುದು ಅನ್ನೋದು ಉಂಟು. ಹೀಗಾಗಿ ಶ್ರೀ ಎಂದರೆ ಜೇಡಕ್ಕೆ ಹೋಲಿಸಿದ ಕಾರಣ ಲಕ್ಷ್ಮಿ ಆದ್ದರಿಂದ ಅದನ್ನ ತೆಗೆಯಬಾರದು ಎಂಬ ನಂಬಿಕೆ ಕೂಡ ಕೆಲವರಲ್ಲಿ ಇದೆ. ಇವೆಲ್ಲ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಆ ಎರಡು ದಿನ ಬಿಟ್ರೆ ಮತ್ಯಾವಾಗ್ಲಾದ್ರೂ ಮನೆಯನ್ನ ಶುಭ್ರಗೊಳಿಸ್ಕೊಳ್ಬಹುದು. ಆದ್ರೆ ಹಣ ಅಥವಾ ಧನದ ವಿಷಯ ಬಂದಾಗ ಏನು ಎನ್ನುವ ಪ್ರಶ್ನೆ ಮೂಡುವುದು ಸಹಜ. ಇನ್ನು ಜ್ಯೋತಿಷ್ಯ ಶಾಸ್ತ್ರ ಏನ್ ಹೇಳುತ್ತಿದೆ ಅಂದ್ರೆ, ಸಂಪಾದಿಸಿದ ಹಣ ಆ ಎರಡು ದಿನವಾದರೂ ಕಡಿವಾಣ ಹಾಕಿ ಕೂಡಿಡುವ ಕಾರಣದಿಂದ ಧನ ಸಂಗ್ರಹವಾಗುತ್ತದಲ್ಲ ಎಂದು ಜ್ಯೋತಿಷ್ಯ ಶಾಸ್ತ್ರಜ್ಞರು ಹೇಳುತ್ತಾರೆ. ಇನ್ನು ಧನವನ್ನ ಹಿಡಿತದಲ್ಲಿ ಇಟ್ಟುಕೊಳ್ಳಲು ಒಳ್ಳೆಯ ಪದ್ಧತಿ ಇದು ಎಂದು ಸಹ ಅವರು ಹೇಳ್ತಾರೆ. ನಮಗಾಗಲಿ ಇತರರಿಗಾಗಲಿ ಆಪತ್ತಿನ ಸಮಯಗಳಲ್ಲಿ ಈ ನಿಯಮ ಅಥವಾ ಪದ್ಧತಿಗಳು ಕೆಲಸಕ್ಕೆ ಬರುವುದಿಲ್ಲ ಎನ್ನುವುದನ್ನು ಕೂಡ ಸೂಚಿಸುತ್ತಾರೆ ಅವರು. ಹೀಗಾಗಿ ಅಂತಹ ಸಮಯದಲ್ಲಿ ಈ ನಿಯಮಗಳನ್ನ ನಾವು ಪಾಲಿಸಲೇಬಾರದು. ಹಾಗಾದ್ರೆ ಮಂಗಳವಾರ ಅಕೌಂಟ್ ಓಪನ್ ಮಾಡಿದ್ರೆ ಉತ್ತಮ ಅಂತ ಕೂಡ ಹೇಳ್ತಾರೆ. ಯಾಕಂದ್ರೆ ಹಾಗೆ ನಿಮ್ಮ ಅಕೌಂಟ್ನಲ್ಲಿ ಮತ್ತೆ ಮತ್ತೆ ಹಣ ಬೀಳುತ್ತಾ ಹೋಗೋದ್ರಿಂದ ಧನದ ಸಂಗ್ರಹಣೆ ಅಥವಾ ಧನ ಹೆಚ್ಚು ಉಳಿತಾಯವಾಗುತ್ತದೆ ಎನ್ನುವ ಒಂದು ಉದ್ದೇಶವೂ ಇದೆ. ಹಾಗೆ ಹೆಚ್ಚಿನ ಸಾಲಬಾಧೆ ಇದ್ದು ಸ್ವಲ್ಪ ಸ್ವಲ್ಪ ತೀರಿಸಲು ಯೋಚಿಸಿದ್ರೆ ಅದನ್ನ ಸಹ ಮಂಗಳವಾರವೇ ಮಾಡಿ ನೋಡಿ. ಹಾಗೆ ಮಾಡೋದ್ರಿಂದ ಮೇಲಿಂದ ಮೇಲೆ ನಿಮ್ಮ ಸಾಲದ ಹಣ ತೀರಿ ಹೋಗೋದ್ರಿಂದ ಬಹು ಬೇಗ ಸಾಲದ ಬಾಧೆ ತೀರಿ ಹೋಗುತ್ತದೆ, ಋಣ ವಿಮುಕ್ತರಾಗುತ್ತೀರಿ. ಹೀಗೆ ನಮ್ಮ ನಿಯಮ ಪದ್ಧತಿಗಳನ್ನ ನಾವು ಪಾಲಿಸುತ್ತಲೇ ಇತರರಿಗೆ ಸಹಾಯ ಸಹಕಾರ ಒದಗಿಸಬೇಕೆಂಬುದೇ ನಮ್ಮ ಆಚಾರ ನಿಯಮ ಆಗಿರಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.